ಬರ್ರಿ ಸರ್, ಇಲ್ಲೇ ಬರ್ರಿ ಮುಂದೆ.
ಕವರ್ ಮಾಡ್ತೀವಿ ತಗೋರಿ, ಅಟ್ಟಟ್ ಹಿಂಗೆ ಹಿಂಗೆ ಮಾಡಿ.
ಬಂಧುಗಳೇ ನಮಸ್ಕಾರ. ನಾವು ಇವತ್ತು ಗದಗ ಜಿಲ್ಲೆಯ ಗದಗ ತಾಲೂಕಿನ ಹೊಸೂರು ಗ್ರಾಮದಲ್ಲಿದ್ದೇವೆ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಗದಗ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಬಸವರಾಜ್ ಅರಗಂಜಿಯವರ ಜಮೀನಿನಲ್ಲಿ ನಾವಿದ್ದೇವೆ. ಇವತ್ತು ನಾವು ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ದಿವಂಗತ ಲಿಂಗೇಗೌಡ ಎಸ್ ಎಚ್ ಅವರ ಪುಣ್ಯತಿಥಿಯ ಒಂದು ಕಾರ್ಯಕ್ರಮಕ್ಕೆ ಸವಣೂರಿಗೆ ಹೋಗಿದ್ವಿ. ಮಾರ್ಗ ಮಧ್ಯೆ ಬರ್ತಕ್ಕಂಥ ಸಂದರ್ಭದೊಳಗೆ ಅವರ ಗ್ರಾಮವಾದಂಥ ಏನು ಬಸವರಾಜ ಅರಗಂಜಿ ಅವರ ಗ್ರಾಮವಾದಂಥ ಹೊಸೂರು ಗ್ರಾಮದಲ್ಲಿ ಇವತ್ತು ಅವರ ಜಮೀನಿನಲ್ಲಿ ನಾವಿದ್ದೇವೆ. ಯಾವ ಉದ್ದೇಶಕ್ಕಪ್ಪ ಅಂತಂದ್ರೆ ಇವತ್ತು ರೈತ ಏನಾಗ್ತಾ ಇದೆಯಪ್ಪ ಅಂದ್ರೆ ಬರೀ ರೈತ ಒಂದೇ ಏನು ಬೆಳೆಯನ್ನ ಬೆಳೆಯೋದ್ರಿಂದ ಸಕಾಲದಲ್ಲಿ ಅವರಿಗೆ ಉತ್ತಮವಾದಂಥ ಏನು ಮಾರುಕಟ್ಟೆಗೆ ದರ ಸಿಗ್ತಾ ಇಲ್ಲ. ಅದಕ್ಕೆ ಇವತ್ತು ಬೇರೆ ಬೇರೆ ಆದಾಯ ಬರ್ತಕ್ಕಂಥ ಬೆಳೆಗಳನ್ನ ಬೆಳೆಯೋದ್ರಿಂದ ಅವರಿಗೆ ಆರ್ಥಿಕವಾಗಿ ರೈತರು ಸಬಲರಾಗ್ತಾರೆ ಅಂತಕ್ಕಂಥದ್ದಕ್ಕೆ ಈ ಬಸವರಾಜ ಅರಗಂಜಿ ಅಂತಕ್ಕಂಥ ಪ್ರಗತಿ ಪ್ರಗತಿಪರ ರೈತರು ಉದಾಹರಣೆಗೆ ನಾವು ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇವತ್ತಿನ ಸಂದರ್ಭದೊಳಗೆ ನಾವು ಕೇವಲ ಹತ್ತಿ, ಗೋವಿನ ಜೋಳ, ಹಾಗೆ ಹೆಸರು, ಉಳ್ಳಿಗಡ್ಡೆ, ಹಾಗೆ ಸೂರ್ಯಕಾಂತಿ ಬೆಳೆಗಳನ್ನ ಮಾತ್ರ ನಾವು ಬೆಳೀತಾ ಇದ್ದೇವೆ. ಆದಷ್ಟು ಗದಗ ಜಿಲ್ಲೆಯಲ್ಲಿ ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಹೆಚ್ಚಾಗಿ ಬೆಳೀತಕ್ಕಂಥ ಬೆಳೆಗಳು. ಆದರೆ ಈ ಗದಗ ತಾಲೂಕಿನ ಕೆಲವೊಂದಿಷ್ಟು ಗ್ರಾಮಗಳಲ್ಲಿ ಹಾಗೆಯೇ ಮೂಡಲಗಿ ತಾಲೂಕಿನ ಕೆಲವೊಂದಿಷ್ಟು ಗ್ರಾಮಗಳಲ್ಲಿ ಈ ಸೇವಂತಿಗೆ ಬೆಳೆಯನ್ನು ಸಹ ರೈತರು ಉಪಬೆಳೆಯಾಗಿ ಬೆಳೀತಾ ಇದ್ದಾರೆ. ಇದರಿಂದ ಏನಾಗುತ್ತಪ್ಪ ಅಂತಂದ್ರೆ ಇವತ್ತು ಮಾರುಕಟ್ಟೆಯಲ್ಲಿ ಒಂದು ಬೆಳೆಗೆ ಸರಿಯಾದಂತ ಬೆಲೆ ಸಿಗದೇ ಇದ್ರೆ ಮತ್ತೊಂದು ಬೆಳೆಯನ್ನ ನಾವು ಸರಿಯಾದ ರೀತಿಯಲ್ಲಿ ಜಮೀನಿನಲ್ಲಿ ಬೆಳೆದ್ರೆ ಉತ್ತಮವಾದಂತ ಇವತ್ತು ಬೆಲೆ ಸಿಕ್ಕು ಅವರು ಆರ್ಥಿಕವಾಗಿ ಸಬಲರಾಗ್ತಾರೆ ಅಂತಕ್ಕಂಥ ವಿಚಾರವನ್ನ ನಾವು ಇವತ್ತು ತಿಳಿದುಕೋಬಹುದು. ಸುಮಾರು ಒಂದು ಎಕರೆಗೆ ಸರಿಸುಮಾರು ಎಷ್ಟು ಎಷ್ಟು ಲಾಭ ಬರುತ್ತೆ?
ಇದು ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾ
ಏನಪ್ಪ ಅಂದರೆ ಇದು ಇವಾಗ ನಮ್ಗೆ ಒಂದು ಎಕರೆಗೆ ಕಮ್ಮಿ ಅಂದರೂ ಅಗಿಗೆ ಒಂದು ಇಪ್ಪತ್ತು ಸಾವಿರ, ಮತ್ತು ಲೇಬರ್ ಆಫ್ ಕಾಸ್ಟ್ ಒಂದು ಇಪ್ಪತ್ತು ಸಾವಿರ, ನಲ್ವತ್ತು ಸಾವಿರ ಮ್ಯಾಕ್ಸಿಮಮ್ ಬಂದಿತ್ತು.
ಹಾ ಖರ್ಚು ಒಂದು ಎಕರೆಗೆ ನಲ್ವತ್ತು ಸಾವಿರ ಖರ್ಚು ಬರುತ್ತೆ.
ನಲ್ವತ್ತರಿಂದ ಐವತ್ತು ಸಾವಿರ.
ಆ ಆದಾಯ ಎಷ್ಟು ಬರುತ್ತೆ?
ಅದೇ ಡಿಪೆಂಡ್ ಆಫ್ ಮಾರ್ಕೆಟ್.
ಹಾ, ಅಜ್ಮಾಸು ಈಗ ಬೆಲೆ ಚೆನ್ನಾಗಿತ್ತು ಅಂದ್ರೆ ಎಷ್ಟು?
ಇವಾಗ ಮಾರ್ಕೆಟೆಲ್ಲ ಚೆನ್ನಾಗಿದ್ದರೆ ಬರ್ಬೋದು, ಒಂದು ಮೂರು ಲಕ್ಷ ಮಟ್ಟ ಬರ್ಬೋದು.
ಪ್ರತಿ ಎಕರೆಗೆ ಉತ್ತಮವಾದಂತ ಬೆಳೆ ಬಂದ್ರೆ ಒಂದು ಎಕರೆಗೆ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ಇವರಿಗೆ ನಿವ್ವಳವಾಗಿ ಲಾಭ ಬರುತ್ತೆ. ಇದಕ್ಕೆ ಖರ್ಚು ನಲವತ್ತರಿಂದ ಐವತ್ತು ಸಾವಿರ ಸುಮಾರಾಗಿ ಒಂದು ಎಕರೆಗೆ ಒಂದು ಎಕರೆಗೆ ಒಂದು ವರ್ಷದಲ್ಲಿ ನಲವತ್ತು ಸಾವಿರದ ನಲವತ್ತಾರು ಸಾವಿರ ನಲವತ್ತು ಸಾವಿರದಿಂದ ಐವತ್ತು ಸಾವಿರ ಖರ್ಚಾಗತ್ತೆ. ಆಮೇಲೆ ಇದಕ್ಕೆ ಲಾಭ ಎಷ್ಟು ಬರುತ್ತಪ್ಪ ಅಂದ್ರೆ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ಲಾಭ ಬರುತ್ತೆ ಪ್ರತಿ ಎಕರೆಗೆ. ಈಗ ಬೆಳೆ ಬೇರೆ ಬೆಳೆಗಳನ್ನ ನೀವು ಬೆಳೆದ್ರೆ ಇಷ್ಟೊಂದು ಲಾಭ ಬರೋದಿಲ್ಲ. ಅದಕ್ಕೆ ತೋಟಗಾರಿಕೆ ಬೆಳೆಯಾದಂತ ಏನು ಹಣ್ಣು, ತರಕಾರಿ, ಹಾಗೆ ಹೂವಿನ ಬೆಳೆಯನ್ನು ಕೂಡ ನಾವು ಬೆಳೆದ್ರೆ ರೈತರು ಆರ್ಥಿಕವಾಗಿ ಸಬಲರಾಗ್ತಾರೆ ಅಂತಕ್ಕಂಥದ್ದಕ್ಕೆ ಉತ್ತಮವಾದಂತ ಉದಾಹರಣೆ. ಈ ಹೂವಿಗೆ ಈ ವರ್ಷ ಉತ್ತಮವಾದಂತ ಬೆಲೆ ಇರೋದ್ರಿಂದ ಇವರು ಆರ್ಥಿಕವಾಗಿ ಈ ವರ್ಷ ಸಬಲರಾಗ್ತಾ ಇದ್ದಾರೆ. ಆದ್ರಿಂದ ದಯಮಾಡಿ ರೈತ ಬಾಂಧವರು, ನಮ್ಮ ಗದಗ ಜಿಲ್ಲೆಯ ರೈತ ಬಾಂಧವರು ಹೆಚ್ಚು ಹೆಚ್ಚು ಬೇರೆ ಬೇರೆ ಬೆಳೆಗಳನ್ನ ಬೆಳಿಬೇಕು ಮತ್ತು ಆರ್ಥಿಕವಾಗಿ ಸಬಲರಾಗಬೇಕು ಅಂತಕ್ಕಂಥ ವಿಚಾರವನ್ನ ಇವತ್ತು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಅದಕ್ಕೆ ದಯಮಾಡಿ ಒಂದೇ ತರನಾದಂತ ಎಲ್ಲಾ ರೈತರು ಒಂದೇ ತರನಾದಂತ ಬೆಳೆಗಳನ್ನ ಬೆಳೆಯೋದನ್ನ ಬಿಟ್ಟು ಇತರೆ ಏನು ಆ ಹಣ ಬರ್ತಕ್ಕಂಥ, ಆದಾಯ ಬರ್ತಕ್ಕಂಥ ಬೆಳೆಗಳಾದಂತಹ ಹಣ್ಣು, ತರಕಾರಿ ಹಾಗೆ ಹೂವಿನ ತಳಿಗಳನ್ನ, ಬೆಳೆಗಳನ್ನ ಬೆಳೆದು ಆರ್ಥಿಕವಾಗಿ ಸಬಲರಾಗ್ರಿ ಅಂತ ಹೇಳಿ ಈ ಮೂಲಕ ನಾನು ಗದಗ ಜಿಲ್ಲೆಯ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿಯನ್ನ ಮಾಡ್ಕೊಂತಾ ಇದ್ದೇನೆ. ನಮಸ್ಕಾರ.
ಕರೆಕ್ಟ್ ಆತಿಲ್ಪ ಮರ. ಹೇಳ್ರಿ ಗೌಡ್ರ, ಅವ್ರು ಸೇವ್ ಮಾಡ್ರಿ.
ಸೇವ್ ಆಗತ್ತೆ ಬಿಡ್ರಿ.
ಆಗತ್ತೆ.
ಹಾಕ್ತಾರೆ.
ಹಾಕ್ರಿ, ಎಲ್ಲಾರು ಹೂ ಹಚ್ಚಿಸ್ತೀವಿ.
ಮಾರ್ಬಾರ್ದು ನೋಡಿ, ಒಳಗೆ ಮಾರ್ಬಾರ್ದು.